ಜನ್ಮಾದ್ಯಸ್ಯ ಯತೋನ್ವಯಾದಿತರತಶ್ಚಾರ್ಥೇಷ್ವಭಿಜ್ಞಸ್ವರಾಟ್ ತೇನೇ ಬ್ರಹ್ಮಹೃದಾಯಾದಿಕವಯೇ ಮುಹ್ಯಂತಿ ಯಂ ಸೂರಯಃ. ತೇಜೋ ವಾರಿಮೃದಾಂ ಯಥಾ ವಿನಿಮಯೋ ಯತ್ರ ತ್ರಿಸರ್ಗೋ ಮೃಷಾ ಧಾಮ್ನಾ ಸ್ವೇನ ಸದಾ ನಿರಸ್ತಕುಹಕಂ ಸತ್ಯಂ ಪರಂ ಧೀಮಹಿ. ರಾಜೋವಾಚ ಸರ್ವಾಸಾಂ ಮಹಿಷೀಣಾಂ ಚ ಗೋವಿಂದಾಸಕ್ತಚೇತಸಾಂ ಮಯ್ಯೇವ ಪ್ರೇಮವಾನ್ ವಿಷ್ಣುಃ ಇತಿ ನಿಶ್ಚಿತಚೇತಸಾಂ. ಸ್ವಸ್ತ್ಯಸ್ತು ಅಶೇಷ ಸನ್ಮಂಗಲಾನಿ ಸಂತು. ಶ್ಲೋಕೈಕಶ್ರವಣಪಠನಮಾತ್ರೇಣ ಕಥಾವಕ್ತುಶ್ಚ ಶ್ರೋತॄಣಾಂ ನಿಖಿಲಕಲಿಕೃತಕಲ್ಮಷಾಪನೋದನಪಟುತರೆ ಧರ್ಮಾದ್ಯಖಿಲಪುರುಷಾರ್ಥಸಾಧನೀಭೂತೆ ಶ್ರೀಮದ್ಭಾಗವತೆ ಮಹಾಪುರಾಣೆ ಪಾರಮಹಂಸ್ಯಾಂ ಸಂಹಿತಾಯಾಂ ಅದ್ಯ ಕಥಾಪ್ರಸಕ್ತೌ ಕಿಂಚಿತ್ ಪೂರ್ವಪ್ರಸಕ್ತಪ್ರಮೇಯಾನುವಾದಃ. ಹರಿ ಓಂ ಹರಿ ಓಂ ಹರಿ ಓಂ. ಸಕಲ ಗ್ರಹಗಳಿಗೆ ಬಲವನ್ನು ಕೊಡುವ ಪರಮಾತ್ಮ, ಅವುಗಳ ಸ್ಥಿತಿಗತಿಗಳನ್ನು ನೀಡುವ ಪರಮಾತ್ಮ, ನಿತ್ಯದಲ್ಲಿಯೂ ಪುಣ್ಯಪಾಪಗಳ ಲೇಪದಿಂದ ದೂರನಾಗಿದ್ದರೂ ಕೂಡ ಭಕ್ತ ಸಮುದಾಯಕ್ಕೆ ಕಾಲಕಾಲಕ್ಕೆ ಮಾಡಬೇಕಾದ ಧರ್ಮಾಚರಣೆಗಳಲ್ಲಿ ಪ್ರಮಾದ ಆಗಬಾರದು, ಜಾಗರೂಕರಾಗಿ ಧರ್ಮಗಳನ್ನು ಅನುಷ್ಠಾನದಲ್ಲಿ ತರಬೇಕು ಅಂತ ತಿಳಿಸುವುದಕ್ಕೆ ಸೂರ್ಯಗ್ರಹಣದ ಸಂದರ್ಭದಲ್ಲಿ ಎಷ್ಟೆಷ್ಟೋ ದೇಶದ ರಾಜರುಗಳನ್ನು, ಋಷಿಗಳನ್ನು, ಮುನಿಗಳನ್ನು, ಜ್ಞಾನಿಗಳನ್ನು ಎಲ್ಲರನ್ನೂ ಕರೆಸಿ ಅವರೆಲ್ಲರ ಸಮಾಗಮದಲ್ಲಿ ತತ್ವನಿರ್ಣಯಗಳನ್ನು ಮಾಡಿಸಿ ಅನೇಕ ಶಾಸ್ತ್ರಾರ್ಥ ವಿಚಾರಗಳನ್ನು ಸ್ವತಃ ಉಪದೇಶ ಮಾಡಿ ಋಷಿಮುನಿಗಳಿಂದ ಉಪದೇಶ ಮಾಡಿಸಿ ಬಂದಂತಹ ಜನರಿಗೆ ಎಷ್ಟೋ ಪಾಪಗಳನ್ನು ಕಳೆದುಕೊಳ್ಳುವುದಕ್ಕೆ ಪ್ರಾಯಶ್ಚಿತ್ತಗಳನ್ನು ಮಾಡಿಸಿ ಪರಮಾತ್ಮ ಉದ್ಧಾರ ಮಾಡಿದ್ದಾನೆ. ಮನುಷ್ಯ ದಾರಿ ಕಾಯ್ತಾ ಇರಬೇಕು. ಏನೋ ಒಂದು ಪರ್ವಕಾಲ ಇದೆ, ಪುಣ್ಯಕಾಲ ಇದೆ, ಪುಣ್ಯ ದೇಶ ಇದೆ, ಪುಣ್ಯ ಜನರಿದ್ದಾರೆ. ಪುಣ್ಯ ದೇಶ, ಪುಣ್ಯಕಾಲ, ಪುಣ್ಯ ಜನರು. ಪುಣ್ಯ ಜನರು ಅಂದರೆ ಬೇರೆ ಅರ್ಥ ಇದೆ, ಅದು ಬೇರೆ. ಪುಣ್ಯವನ್ನು ಕೊಡುವ ಜನರು, ಪಾಪಗಳನ್ನು ಕಳೆಯುವಂತಹ ಪ್ರಸಂಗ ಇದೆ ಅಂತಾದರೆ ಅದರ ಉಪಯೋಗವನ್ನು ಎಷ್ಟು ಸಾಧ್ಯವೋ ಅಷ್ಟು ತೆಗೆದುಕೊಳ್ಳಬೇಕು. ಸಮಯವನ್ನು, ದೇಶವನ್ನು, ವ್ಯಕ್ತಿಗಳನ್ನು ವ್ಯರ್ಥ ಮಾಡಿಕೊಳ್ಳಬಾರದು. ಇದು ಶ್ರೀಕೃಷ್ಣ ಪರಮಾತ್ಮ ಈ ಮೂಲಕವಾಗಿ ತಿಳಿಸುವ ಸಂದೇಶ. ಬೇಕಾದಷ್ಟು ಅವಕಾಶಗಳು ನಮಗೆ ಒದಗಿ ಬರ್ತವೆ, ಅವುಗಳನ್ನು ನಾವು ವ್ಯರ್ಥವಾಗಿ ಕಳೆದು ಬಿಡ್ತೇವೆ.
ಆಯಿತು, ಮತ್ತೊಮ್ಮೆ ನೋಡಿದರೆ ಆಯಿತು ಅಂತಂತೇವೆ. ಎಲ್ಲರದೂ ಸಹಜವಾದ ಸ್ವಭಾವ ಇದು. ಒಂದು ಏಕಾದಶಿನೇ ತೆಗೆದುಕೊಳ್ಳಿ. ಏಕಾದಶಿ ಎಂತಹ ದೊಡ್ಡ ದಿವಸ ಅಂತಂದರೆ ಅದಕ್ಕೆ ಹೇಳಲು ಸಾಧ್ಯ ಇಲ್ಲ, ಅಷ್ಟು ಪುಣ್ಯವನ್ನು ಗಳಿಸ್ಬೋದು. ಎಷ್ಟು ಹರಿನಾಮ ಸ್ಮರಣೆ ಮಾಡ್ತೇವೆ, ಎಷ್ಟು ಭಜನೆ ಮಾಡ್ತೇವೆ, ಎಷ್ಟು ಕಥಾಶ್ರವಣ ಮಾಡ್ತೇವೆ, ಎಷ್ಟು ದಾನ, ಎಷ್ಟು ಧರ್ಮ, ಎಷ್ಟು ಭಗವಂತನ ಸೇವೆ ಪೂಜೆಯನ್ನು ನಾವು ಮಾಡ್ತೇವೆ, ಅಷ್ಟಕ್ಕೆ ಭಾರೀ ಪುಣ್ಯ ಇದೆ ಈ ದಿವಸ ಮಾಡಿದ್ದು. ಕ್ಷಣ ಬಿಡದೆ ನಾವು ಭಗವಂತನ ಸೇವೆಯಲ್ಲಿ ರತರಾದರೆ ಅಷ್ಟು ಪುಣ್ಯ ನಮಗೆ ಬರ್ತದೆ. ಆದರೆ ಅಷ್ಟನ್ನು ನಾವು ಉಪಯೋಗಿಸಿಕೊಳ್ಳೋದಿಲ್ಲ, ವ್ಯರ್ಥ ಮಾಡಿಕೊಳ್ತೇವೆ. ಹಾಗೆ ಮಾಡಬಾರದು ಅನ್ನೋದನ್ನು ಭಗವಂತ ಇಲ್ಲಿ ತೋರಿಸ್ತಾ ಇದ್ದಾನೆ. ಈ ರೀತಿಯಾಗಿ ಪರಮಾತ್ಮ ಅದನ್ನು ಜಗತ್ತಿಗೆ ತಿಳಿಸಿ ಇರ್ತಾ ಇರುವಾಗ ಈ ಕಡೆಗೆ ಆ ಭಗವಂತನ ಲೀಲೆಗಳ ಹೇಗೆ ತನ್ನ 16,108 ಜನರ ಜೊತೆಗೆ ಪರಮಾತ್ಮ ಇದ್ದಾಗ ಯಾರ ಮೇಲೆ ಹೆಚ್ಚು ಪ್ರೀತಿ ಮಾಡ್ತಿದ್ದ, ಇದನ್ನು ತಿಳಿಯಬೇಕು ಅಂತ ಪರೀಕ್ಷಿತ್ ರಾಜರು ಪ್ರಶ್ನೆ ಮಾಡ್ತಾರೆ. ಸರ್ವಾಸಾಂ ಮಹಿಷೀಣಾಂಚ ಗೋವಿಂದಾಸಕ್ತ ಚೇತಸಾಂ. ಪರಮಾತ್ಮನಲ್ಲಿ ಮಾತ್ರ ಎಲ್ಲರಿಗೂ ಭಕ್ತಿ ಇತ್ತು, ಎಲ್ಲರಿಗೂ ಪ್ರೀತಿ ಇತ್ತು, ಎಲ್ಲರಿಗೂ ವಿಶ್ವಾಸ ಇತ್ತು, ಎಲ್ಲರೂ ಆತ್ಮಾರ್ಪಣ ಮಾಡಿಕೊಂಡಿದ್ರು. ಆದರೆ ಭಗವಂತ ಯಾರ ಮೇಲೆ ಹೆಚ್ಚು ಪ್ರೀತಿ ಮಾಡ್ತಿದ್ದ? ಎಲ್ಲರಿಗೂ ನನ್ನ ಮೇಲೆ ಹೆಚ್ಚು ಪ್ರೀತಿ ಮಾಡ್ತಾನೆ ಅಂತ ಅನಿಸ್ತಿತ್ತು ಅಂತ ನಾವು ಕೇಳಿದ್ದೇವೆ. ಆದರೆ ವಸ್ತುಸ್ಥಿತಿಯಲ್ಲಿ ಯಾರ ಮೇಲೆ ಹೆಚ್ಚು ಪ್ರೀತಿಯನ್ನು ಭಗವಂತ ಮಾಡ್ತಾ ಇದ್ದ? ಇದೇ ಭಗವಂತನ ವಿಚಿತ್ರವಾದಂತಹ ವ್ಯಕ್ತಿತ್ವ, ಸೂರ್ಯನಂತಹ ವ್ಯಕ್ತಿತ್ವ. ಅದಕ್ಕಾಗೇನೆ ಗಾಯತ್ರಿ ಮಂತ್ರ ಅವನನ್ನು ಸವಿತುಹು ತತ್ ಸವಿತುರ್ವರೇಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋನಃ ಪ್ರಚೋದಯಾತ್. ಪರಮಾತ್ಮನ ವ್ಯಕ್ತಿತ್ವವೇ ಸೂರ್ಯನಂತಹ ಎತ್ತರದ ವ್ಯಕ್ತಿತ್ವ. ಆ ಎತ್ತರದ ವ್ಯಕ್ತಿಯನ್ನು ನಾವು ಎಲ್ಲಿಂದ ನೋಡಿದರೂ ಆ ಸೂರ್ಯ ನನ್ನ ಎದುರಿಗೆ ಇದ್ದಾನೆ ಅಂತೆ ನಮಗನಿಸ್ತದೆ, ಉಪನಿಷತ್ತು ಹೇಳುತ್ತದೆ. ಆ ಪರಮಾತ್ಮ ಸೂರ್ಯಾಂತರ್ಗತನಾದ ಭಗವಂತ ಎಲ್ಲರಿಗೂ ಕೂಡ ನನಗೆ ಎದುರಾಗಿದ್ದಾನೆ, ನನಗೆ ಹತ್ತಿರ ಅಂತ ಅನ್ನಿಸ್ತದೆ. ಹಾಗೆ ಸೂರ್ಯನಂತಹ ವ್ಯಕ್ತಿತ್ವ ಇರುವ ಭಗವಂತ ಎಲ್ಲರಿಗೂ ನನ್ನ ಮೇಲೆ ಬಹಳ ಪ್ರೀತಿ ಮಾಡ್ತಾನೆ ಅಂತ ಅನಿಸ್ತಾ ಇತ್ತೇನೋ ನಿಜ. ಆದರೆ ನಿಜವಾಗಿ ಪ್ರೀತಿ ಮಾಡ್ತಾ ಇದ್ದದ್ದು ಯಾರ ಮೇಲೆ? ಶುಕಾಚಾರ್ಯರಂತಾರೆ, ಮಹಿಷೀಣಾಂತು ಸರ್ವಾಸಾಂ ಪ್ರಥಮ ಭೀಷ್ಮನಂದನ ಪ್ರೇಮವಾನಧಿಕಂ ತಸ್ಯಾಮಿತಿ ಪ್ರಖ್ಯಾತಿರೂರ್ಜಿತ. ರುಕ್ಮಿಣಿ ಸತ್ಯಭಾಮ ಇಬ್ಬರೂ ಲಕ್ಷ್ಮಿಯ ಸಾಕ್ಷಾತ್ ಸ್ವರೂಪರಾದದ್ದರಿಂದ ಲಕ್ಷ್ಮೀದೇವಿಯ ಆವೇಶ ಇದ್ದದ್ದಕ್ಕೆ ಇನ್ನುಳಿದ ಜನರಲ್ಲಿ ಪರಮಾತ್ಮನಿಗೆ ಪ್ರೀತಿ. ಅನಾದಿ ಕಾಲದಿಂದಲೂ ಪರಮಾತ್ಮನಲ್ಲಿಯೇನೇ ರತರಾಗಿ ಲಕ್ಷ್ಮೀದೇವಿ ಅಲ್ಲದಿದ್ದರೂ ಲಕ್ಷ್ಮೀದೇವಿಯ ಆವೇಶದಿಂದ ಕೂಡಿಕೊಂಡು ಭಗವಂತನ ಮಡದಿಯರಾದವರು ಉಳಿದ 6 ಜನ ಹೆಂಡಂದಿರು, ಷಣ್ಮಹಿಷಿಯರು, ಜಾಂಬವತಿ, ನೀಲಾ ಮೊದಲಾದವರು.
ಅವರು ಅನಾದಿ ಕಾಲದಿಂದಲೂ ಭಗವಂತನ ಪತ್ನಿಯರೇ, ಲಕ್ಷ್ಮೀದೇವಿಯ ಸನ್ನಿಧಾನ ಅವರಲ್ಲಿದೆ. ಅಂತಹ ಭಗವಂತನ ಪತ್ನಿಯರ ಮೇಲೆ ನಂತರ ಪ್ರೀತಿ. ಅದಾದ ಮೇಲೆ ಇನ್ನುಳಿದ 16,000 ಜನ, 100 ಜನ ಇದ್ದಾರಲ್ಲ, ಅವರು ಅಗ್ನಿಪುತ್ರರು. ತಪಸ್ಸು ಮಾಡಿ ಅಪ್ಸರಾಸ್ತ್ರೀಯರಾಗಿ ರಾಜಕುಲದಲ್ಲಿ ಹುಟ್ಟಿ ಭಗವಂತನ ಕೈ ಹಿಡಿದವರು. ಅವರು ಈ ಅವತಾರದಲ್ಲಿ ಮಾತ್ರ ಪರಮಾತ್ಮನಿಗೆ ಪತ್ನಿಯರಾಗಿ ಬಂದವರು. ಅವರಲ್ಲಿಯೂ ಲಕ್ಷ್ಮೀದೇವಿಯ ಆವೇಶ ಸ್ವಲ್ಪ ಕಡಿಮೆ ಇದೆ ಅನ್ನೋದಕ್ಕಾಗಿ ಅವರ ಮೇಲೆ ಸ್ವಲ್ಪ ಕಡಿಮೆ ಪ್ರೀತಿ. ಹೆಚ್ಚು ಪ್ರೀತಿ ರುಕ್ಮಿಣಿ ಸತ್ಯಭಾಮಾದೇವಿಯರಲ್ಲಿ ಎಂಬುದಾಗಿ ಶುಕಾಚಾರ್ಯರು ತಿಳಿಸ್ತಾರೆ. ಅದು ಛಾಂದೋಗ್ಯೋಪನಿಷತ್ತಿನಲ್ಲಿಯೂ ಕೂಡ ಶ್ರೀಮದಾಚಾರ್ಯರು ತಿಳಿಸಿದ ವಿಷಯ. ಪರಮಾತ್ಮ ಯಾರ ಮೇಲೆ ಹೆಚ್ಚು ಅನುಗ್ರಹ ಮಾಡ್ತಾನೆ, ಪ್ರೀತಿ ಮಾಡ್ತಾನೆ, ಅವರು ಉತ್ತಮರಾಗ್ತಾರೆ. ಭಕ್ತಿಗೆ ತಕ್ಕಂತೆ ದೇವರ ಅನುಗ್ರಹ, ದೇವರ ಅನುಗ್ರಹಕ್ಕೆ ತಕ್ಕಂತೆ ತಾರತಮ್ಯ. ಯಾಕೆ ಲಕ್ಷ್ಮೀದೇವಿ ಎಲ್ಲ ಚೇತನರಲ್ಲಿ ಉತ್ತಮಳು? ಅಸ್ವತಂತ್ರ ಚೇತನರಲ್ಲಿ ಬ್ರಹ್ಮದೇವರಿಗಿಂತಲೂ ಉತ್ತಮಳಾಗಿ ಮೆರೆಯುವ ಮಹಾ ಮಹಾತ್ಮ್ಯ ಮಹಾಲಕ್ಷ್ಮಿಗೆ ಯಾಕೆ ಅಷ್ಟು ದೇವರ ಅನುಗ್ರಹ ಅವಳ ಮೇಲಿದೆ? ಯಾಕೆ ಅಷ್ಟು ಅನುಗ್ರಹ ದೇವರಿಗಿದೆ? ಅಷ್ಟು ಭಕ್ತಿ ಮಾಡ್ತಾಳೆ. ಅದರ ನಂತರ ಬ್ರಹ್ಮದೇವರು, ಇತರ ದೇವತೆಗಳು ಹೀಗೆ. ಆದ್ದರಿಂದ ಸರ್ವೋತ್ತಮಳಾದವಳು ಅಸ್ವತಂತ್ರರಲ್ಲಿ ಲಕ್ಷ್ಮೀದೇವಿ ಎಂದ ಮೇಲೆ ಪರಮಾತ್ಮನ ಪ್ರೀತಿಯೂ ಕೂಡ ಅವಳಲ್ಲಿ ಅಧಿಕವಾಗಿದೆ ಎಂಬುದಾಗಿ ನಿರ್ಣಯವನ್ನು ತಿಳಿಸಿದ್ದಾರೆ. ಇಂತಹ ರುಕ್ಮಿಣೀ ದೇವಿಯ ಜೊತೆಗೂ ಕೂಡ ಪರಮಾತ್ಮ ಸ್ವಲ್ಪ ಚೇಷ್ಟೆ ಮಾಡ್ತಾ ಇದ್ದಾನೆ. ಶ್ರೀಮದಾಚಾರ್ಯರು ಮಹಾಭಾರತ ತಾತ್ಪರ್ಯ ನಿರ್ಣಯದಲ್ಲಿ ನಿರ್ಣಯ ಕೊಡ್ತಾರೆ, ಗೃಹಸ್ಥರು ಯಾವಾಗಲೂ ಬರೀ ಗಂಭೀರವಾಗಿರಬಾರದಂತೆ, ಸ್ವಲ್ಪ ನಗನಗತಾ ಇರಬೇಕು, ಚೇಷ್ಟೆ ಮಾಡಬೇಕು, ಮಕ್ಕಳ ಜೊತೆಗೆ, ಹೆಂಡತಿಯ ಜೊತೆಗೆ, ಗೆಳೆಯರ ಜೊತೆಗೆ ನಗತಾ ಇರಬೇಕು. ಇವತ್ತು ಅನೇಕ ಜನ ವೈದ್ಯರು ಸಲಹೆಗಳನ್ನು ಕೊಡ್ತಾರೆ, ನಗಬೇಕು ಅಂತ ಹೇಳ್ತಾರೆ. ಯಾವಾಗಲೂ ಗಂಭೀರವಾಗಿರಬೇಡಿ. ನಿಮಗಿರುವ ಸಾವಿರಾರು ರೋಗಗಳಿಗೆ ಒಂದು ದೊಡ್ಡ ಔಷಧಿ ಅದು ಮುಕ್ತ ಮನಸ್ಸಿನಿಂದ ನೀವು ನಗೋದು, ಅದೇ ಒಂದು ಔಷಧಿ. ದೇಹದೊಳಗಿನ ಸಾಕಷ್ಟು ರೋಗಗಳು ದೂರವಾಗ್ತವಂತೆ ನಗೋದ್ರಿಂದ. ನೋಡಿ, ನಗುವರೋ ರೋಧಿಸುವರೋ ನಾಟ್ಯವಾಡುವರೋ, ಈಗ ಮಾಡ್ತಾರೆ ನೋಡ್ರಿ ಜಾಗರದೊಳಗೆ. ಆ ನಗೋದು ಯಾಕೆ? ಇದನ್ನು ತಿಳಿದುಕೊಳ್ಳಿ. ಎಲ್ಲ ವಿಧವಾದ ರೋಗಗಳನ್ನು ಕಳೆಯುವುದಕ್ಕೆ ದೇವರು ಕೊಟ್ಟ ಒಂದು ನೈಸರ್ಗಿಕ ಔಷಧ ಅದು. ಮನುಷ್ಯ ನಕ್ಕ ಅಂದರೆ ಅಖಂಡ ಎಲ್ಲ ಹೊತ್ತಿನೊಳಗೂ ನಕ್ಕೋದು ಕೂಡಬೇಡ್ರಿ. ಸಾಮಾನ್ಯವಾಗಿ ದಿವಸಕ್ಕೆ ಕೆಲವು ಹೊತ್ತಾದರೂ ನಗಬೇಕಂತೆ. ನಗೋದಕ್ಕೇನೆ ಕೆಲವು ಪ್ರಸಂಗಗಳನ್ನು ನಿರ್ಮಾಣ ಮಾಡಬೇಕು. ಮಾತಿನೊಳಗೆ, ಚೇಷ್ಟೆಯೊಳಗೆ ಏನೋ ಪ್ರಸಂಗವನ್ನು ಹುಡುಕಿಕೊಂಡು ಮನುಷ್ಯ ನಕ್ಕ ಅಂದರೆ ಅವನ ಹೃದಯದ, ಉದರದ, ನಾನಾ ವಿಧವಾದ ದೇಹದ ಭಾಗಗಳ ರೋಗಗಳು ದೂರವಾಗ್ತದೆ, ಶಕ್ತಿ ಬರ್ತದೆ, ಪುಷ್ಟಿ ಬರ್ತದೆ ಎಂಬುದಾಗಿ ವೈದ್ಯಶಾಸ್ತ್ರ ಹೇಳುತ್ತದೆ. ಅದನ್ನು ತನಗೇನು ಬೇಕಾಗಿದೆ? ನೀರೋಗಿಯಾದ ಭಗವಂತನಿಗೆ, ಅನಾಮಯನಾದ ಪರಮಾತ್ಮನಿಗೆ. ಆದರೆ ಜನರಿಗೊಂದು ತಿಳಿಸ್ತಾ ಇದ್ದಾನೆ ಗೃಹಸ್ಥರಿಗೆ, ನಗರಿ, ನಗಸ್ರಿ, ಅಳಸ್ರಿ.
ಮತ್ತೆ ನಗಸ್ರಿ. ಇದೆಲ್ಲ ಜೀವನದೊಳಗಿರಬೇಕು. ಇದು ಒಂದು ದೊಡ್ಡದಾಗಿರತಕ್ಕಂತಹ ಜೀವನದ ಅವಿಭಾಜ್ಯವಾದ ಅಂಗ ಅಂತ ಲೋಕ ಶಿಕ್ಷಣ ಮಾಡುವುದಕ್ಕೆ ಪರಮಾತ್ಮ ಚೇಷ್ಟೆ ಪ್ರಾರಂಭ ಮಾಡಿದ. ಏನು ಮಾಡ್ತಾ ಇದ್ದಾನೆ? ಇಬ್ಬರೂ ನಿತ್ಯ ಮುಕ್ತರು, ಸರ್ವಜ್ಞರು. ಆದರೆ ರುಕ್ಮಿಣೀ ದೇವಿಗಂತಾನೆ, ಯಾಕೆ ನನ್ನನ್ನು ಮದುವೆಯಾದ ನೀನು ಅಂತ ಶುರು ಮಾಡಿದ. ಮಂಚದ ಮೇಲೆ ಮಲ್ಕೊಂಡಿದ್ದಾನೆ, ತಿರುಗಿ ಮಕ್ಕಳಾಗಿದ್ದಾರೆ, ಎಲ್ಲ ಆಗಿದೆ. ಮಲ್ಕೊಂಡಾಗ ಹೇಳ್ತಾ ಇದ್ದಾನೆ, ನನ್ನನ್ನು ಯಾಕೆ ಮದುವೆಯಾದಿ? ಏನೋ ಮತ್ತೆ ಭಾರಿ ಭಾರಿ ಪರಾಕ್ರಮಿಗಳೆಲ್ಲ ಸವಾಲು ಹಾಕಿದರು, ಪರಾಕ್ರಮಿಗಳ ಸವಾಲಿಗೆ ನಾನು ಉತ್ತರ ಕೊಡೋದು ನನ್ನ ಧರ್ಮ ಆಗಿತ್ತು ಅನ್ನೋದಕ್ಕೋಸ್ಕರ ನಾನು ಅವ್ರನ್ನೆಲ್ಲ ಸೋಲಿಸಿ ಕರ್ಕೊಂಡು ಬಂದದ್ದೇನೋ ಸತ್ಯ. ಆದರೆ ಇದರರ್ಥ ನನಗೆ ನೀನೇ ಬೇಕು ಅಂತನ್ನೋ ಅಪೇಕ್ಷೆಯಿಂದ ನಾನು ಕರ್ಕೊಂಡು ಬಂದಿದ್ದೇನೆ ಅಂತೇನಲ್ಲ. ಅವರ ಪರಾಕ್ರಮಕ್ಕೆ ಒಂದು ಉತ್ತರ ಕೊಡಬೇಕಾಗಿತ್ತು, ಕೊಟ್ಟೆ, ಕರ್ಕೊಂಡು ಬಂದೆ, ಆಯಿತು. ಆದರೆ ಎಂಥೆಂಥ ರಾಜರಿದ್ದಾರೆ, ಎಂಥೆಂಥ ಶ್ರೀಮಂತರು, ಎಷ್ಟು ಅವರು ಒಬ್ಬರ ರಾಜರಿದ್ದರೆ ಹಿಂದೆ ಮುಂದೆ ಭಾರಿ ಭಾರಿ ಸಾಮಂತರಾಜರೆಲ್ಲ ಓಡಾಡ್ತಾರೆ, ಶ್ರೀಮಂತರು ಓಡಾಡ್ತಾರೆ. ನನ್ನ ಹಿಂದೆ ಯಾರು ಬೆನ್ನು ಹತ್ತಾರೆ? ಬರೀ ಬಡವರು, ದರಿದ್ರರು, ಗತಿ ಇಲ್ಲದೆ ಇದ್ದವರು, ಕುಂಟ್ರು, ಕಿವುಡ್ರು, ಮೂಕರು. ದೇವಸ್ಥಾನದ ಮುಂದೆ ಯಾರು ಕೂತಿರ್ತಾರೆ? ಭಿಕ್ಷಾಪಾತ್ರೆ ಹಿಡ್ಕೊಂಡು ಬರೀ ಅಂಥವರೇ ಕೂತಿರ್ತಾರಲ್ಲ. ನನ್ನ ಸುತ್ತಲೂ ಬರೋರು ಅವರೇ. ಇಂತಹ ಬಡವರ ನಿಷ್ಕಿಂಚನರ ಮಧ್ಯದೊಳಗೆ ನಾನಿರಬೇಕು. ನಾನೂ ನಿಷ್ಕಿಂಚನ ದರಿದ್ರ, ಅವರೆಲ್ಲ ದೊಡ್ಡ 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 ಸಿಂಹಾಸನದೊಳಗಿದ್ದಾರೆ. ನಾನು ಯಾವ ರಾಜ್ಯದ ಅಧಿಪತಿ? ನಾನು ಯಾವ ರಾಜ್ಯಕ್ಕೂ ಅಧಿಪತಿ ಅಲ್ಲ. ಕಂಸನನ್ನು ಕೊಂದೆ, ಉಗ್ರಸೇನನಿಗೆ ಕೊಟ್ಟೆ, ಮತ್ತೊಬ್ಬ ನರಕಾಸುರನನ್ನು ಕೊಂದೆ, ಭಗದತ್ತನಿಗೆ ಕೊಟ್ಟು ಬಂದೆ. ಅಲ್ಲಲ್ಲಿ ಅವರವ್ರನ್ನ ಕೊಲ್ಲೋದು, ಅವರವ್ರ ಮಕ್ಕಳ ಯೋಗ್ಯರಾಗಿದ್ದರೆ ಅವ್ರನ್ನ ಕೂಡಿಸೋದು, ಇಲ್ಲ ಮತ್ತೊಬ್ಬರನ್ನ ಕೂಡಿಸೋದು, ಬಂದ್ಬಿಡೋದಷ್ಟೇ ಹೊರತು ಯಾವ ರಾಜ್ಯನೂ ನನಗಿಲ್ಲ, ಯಾವ ಶ್ರೀಮಂತರು ನನ್ನ ಸುತ್ತಮುತ್ತಲೂ ಇಲ್ಲ. ಈ ಪರಿಸ್ಥಿತಿಯೊಳಗೆ ನನ್ನ ಹತ್ತಿರ ಯಾಕೆ ಬಂದು ಹೋಗಲಿ, ಏನೋ ಪರಾಕ್ರಮ ಆದರೂ ಭಾರಿ ಇದೆ ಅಂತಂತೀಯ. ರಾಜರ ಹೆದರಿಕೆಗೆ ಎಲ್ಲಿಯೋ ಸಮುದ್ರದೊಳಗೆ ಮನಿ ಮಾಡಿಕೊಂಡು ಹೆದರಿಕೊಂಡು ಕೂತೀನಿ ನಾನು. ಇಂಥವನ ಹತ್ರ ನೀನು ಬಂದು ಏನು ಮಾಡಬೇಕಾಗಿದೆ ಇಲ್ಲಿ? ಆದ್ದರಿಂದ ನೀನು ಬೇರೆಯವರ ಹತ್ರ ಹೋಗ್ಲಿಕ್ಕೇನು ಅಡ್ಡಿ ಇಲ್ಲ, ನನ್ನ ಹತ್ರ ಇರಬೇಕು ಅಂತೇನಿಲ್ಲ ಅಂತ ಕೃಷ್ಣ ಪರಮಾತ್ಮ ಹೇಳಿಬಿಟ್ಟ. ಇಷ್ಟು ಹೇಳಿದ್ದೇ ತಡ ನೋಡಿ ರುಕ್ಮಿಣೀ ದೇವಿ ತಸ್ಯಾಸ್ಸು ದುಃಖ ಭಯ ಶೋಕ ವಿನಷ್ಟ ಬುದ್ಧೇ ಹಸ್ತಾಚ್ಛಲತದ್ವಲಯತೋ ವ್ಯಜನಂ ಪಪಾತ ದೇಹಶ್ಚ ವಿಕ್ಲವಧಿಯಃ ಸಹಸೈವ ಬಿಭ್ಯದ್ರಂಭೇವ ವಾತವಿಹತಾ ಪ್ರವಿಕಿರ್ಯ ಕೇಶಾನ್. ನಾಟಕ ಮಾಡುವಾಗ ಸರಿಯಾಗಿ ನಾಟಕ ಮಾಡಬೇಕು. ಇಬ್ಬರು ನಾಟಕ ಮಾಡಲಿಕ್ಕೆ ನಿಂತಿದ್ದಾರೆ, ಗೃಹಸ್ಥರಿಗೆ ಶಿಕ್ಷಣ ಕೊಡೋದಕ್ಕಾಗಿ ನಿಂತಿದ್ದಾರೆ. ಆದರೆ ಕೃಷ್ಣ ಪರಮಾತ್ಮ ಇಷ್ಟು ಚೆನ್ನಾಗಿ ಚೇಷ್ಟೆ ಮಾಡಿ ಒಳ್ಳೆ ರಂಗ ಬರೋ ಹಾಗೆ ಮಾಡಿದಾಗ ಆಯ್ತು ಬೇಕು ಅಂತ ಮಾಡಲಿಕ್ಕೆ ತಿರುಬಿಡ್ರಿ ಅಂತ ಅಂದ್ಬಿಟ್ರೆ ಅದು ಮಜಾ ಬರೋದಿಲ್ಲ. ನಿಜವಾಗಿಯೂ ತಾನು ಅದನ್ನು ಹಾಗೇ ತಿಳಿದುಕೊಂಡವರಂತೆ ರುಕ್ಮಿಣೀ ದೇವಿ ನಟನ ಮಾಡಿ ತೋರಿಸ್ತಾ ಇದ್ದಾಳೆ. ಅವಳಂತಾಳೆ, ಅದಕ್ಕೆ ಒಬ್ಬ ಅಂದರೆ ಅದಕ್ಕೆ ಇದಕ್ಕೆ ಸಂಬಂಧ ಇಲ್ಲ. ನಾಟಕ ನಡೆದಿತ್ತಂತೆ. ನಾಟಕ ನಡೆದಾಗ ಸೀತಾದೇವಿಯ ಪಾತ್ರವನ್ನು ಒಬ್ಬಳು ಹಾಕಿದ್ದಾಳೆ ಕೈಯಲ್ಲಿ, ಮತ್ತೆ ಅದು ಯಾವುದದು ಚೂಡಾಮಣಿಯನ್ನು ಹನುಮಂತ ದೇವರಿಗೆ ಕೊಡಬೇಕಾಗಿದೆ. ಆದರೆ ಇವನು ಯಾರು ನಾಟಕದ ಕಂಪನಿ ಮಾಡೋವನಿದ್ದ ಅವನು ಸರಿಯಾಗಿ ಪಗಾರ ಏನು ಕೊಡಬೇಕಾಗಿದ್ದು ಕೊಟ್ಟಿರಲಿಲ್ಲ ಅವನು. ಅವಳಿಗೆ ಆ ಹೊತ್ತಿಗೆ ಸಿಟ್ಟು ಬಂದು ಹೋಯ್ತು. ಅವಳು ಅಂದರೆ ಅವಳಲ್ಲೇ ಇಲ್ಲ, ಅವನು ಗಂಡವನು, ಗಂಡಸನೇ ಹೆಣ್ಣು ಪಾತ್ರ ಹಾಕಿದ್ದ. ಆ ಹೊತ್ತಿಗೆ ಭಯಂಕರ ಸಿಟ್ಟು ಬಂತು. ಸಿಟ್ಟು ಬಂದು ನೀನು ಮತ್ತೆ ನಿನಗೆ ಸಂಬಳ ಕೊಟ್ಟರೆ ನಾನು ಚೂಡಾಮಣಿ ಕೊಡ್ತೀನಿ, ಇಲ್ಲದಿದ್ರೆ ಕೊಡೋದಿಲ್ಲ ಅಂತ ಹೇಳಿ ಅಲ್ಲಿ ಒದರ್ಬಿಟ್ಲಂತೆ. ಅಷ್ಟು ಒದರಿ ಸುಮ್ಮನೆ ಕೊಡ್ಬೇಕೋ ಬೇಡ. ಸಿಗರೇಟ್ ಒಳಗೆ ಸೇದಿ ಬಂದು ಬಿಟ್ಟಿದ್ದಾಳೆ, ಗಾಳಿ ಹೊರಗೆ ಬಿಟ್ಟು ಬಿಟ್ಲು. ಗಂಡಸವನು ಒಳ್ಳೆ ಸೇದಿ ಬಂದಿದ್ದ, ಉಫ್ ಅಂತ ಬಿಟ್ಟುಬಿಟ್ಟ. ಬಿಟ್ಟ ತಕ್ಷಣ ಉಳಿದವರಿಗೆಲ್ಲ ಗಾಬರಿ ಆಯ್ತಿದೆ, ಏನು ಆಭಾಸ ಆಗಿ ಹೋಯ್ತು ಅಂತ. ಆದರೆ ಇನ್ನೊಬ್ಬ ಬುದ್ಧಿವಂತ ಇದ್ದ, ಅವನು ಹೇಳಿದಂತೆ, ನೋಡ್ರಿ, ರಾಮದೇವರ ವಿಯೋಗದಿಂದ ಒಳಗೆ ಶೋಕಾಗ್ನಿ ಎಷ್ಟು ಕುದೀತಾ ಇದೆ ಅಂದರೆ ಹೊರಗೆ ಹೊಗೆ ಬರೋ ಅಷ್ಟು ಕುದೀತಾ ಇದೆ. ಅಂದರೆ ನಾಟಕದೊಳಗೆ ಹೇಗಿರಬೇಕೋ ಹಾಗಿರಬೇಕೇ ಹೊರತು ಯದ್ವಾ ತದ್ವಾ ಇದ್ದರೆ ಸುಧಾರಿಸಿಕೊಳ್ಳೋದು ಬಹಳ ಕಷ್ಟ ಆಗ್ತದೆ. ಜಗತ್ತಿಗೆ ಶಿಕ್ಷಣವನ್ನು ಕೊಡೋದು ಇವರ ಉದ್ದೇಶ. ಆ ಉದ್ದೇಶಕ್ಕೋಸ್ಕರವಾಗಿ ಇವರು ನಾಟಕ ಮಾಡ್ತಾ ಇದ್ದದ್ದು. ರುಕ್ಮಿಣೀ ದೇವಿ ಯಾಂ ಯಾಂ ಪರೇಶ ಉರುಧೈವ ಕರೋತಿ ಲೀಲಾಂ ತಾಂ ತಾಂ ಕರೋತ್ಯನು ತಥೈವ ರಮಾಪಿ ದೇವಿ. ಕೈಯಲ್ಲಿ ಬೀಸಣಿಕೆಯನ್ನು ಹಿಡಿದುಕೊಂಡು ಬೀಸ್ತಾ ಇದ್ದಾಳೆ. ಬೀಸಣಿಕೆ ಕೆಳಗೆ ಬಿದ್ದು ಹೋಯ್ತು. ವ್ಯಜನಂ ಪಪಾತ್. ನನಗನಿಸ್ತದೆ ಅದು ಯಾಕೆ ಬೀಸಣಿಕೆ ಬಿತ್ತು ಅಂತಂದರೆ, ವ್ಯಜನ ಅಂದರೆ ಇದು ಗಾಳಿ, ಗಾಳಿಯನ್ನು ಬೀಸಲಿಕ್ಕೆ ಇರುವುದು ವ್ಯಜನ. ಅದು ವಾಯುತತ್ವದ ಸಂಕೇತ, ಅದು ವ್ಯಜನ. ವಾಯುದೇವರಂದರು ಅವರು ಇದೆಲ್ಲ ಬಗೆಹರಿಯೋದಿಲ್ಲ ಅವರಿಗೆ. ದೇವರು ನಾನು ಅಸಮರ್ಥ ಅಂತ ಹೇಳ್ಕೊಳ್ಳೋದು, ಲಕ್ಷ್ಮೀದೇವಿಗೆ ನೀ ಬೇರೆ ಕಡೆಗೆ ಹೋಗು ಅಂತ ಹೇಳೋದು, ಇದನ್ನೆಲ್ಲ ಕೇಳಿದರೆ ಮೊದಲಿಗೆ ದೂರ ಸರಿಯೋರು ಅಂದ್ರೆ ವಾಯುದೇವರು. ಇಂಥವೆಲ್ಲ ಮಾತು ಬಗೆಹರಿಯೋದಿಲ್ಲ. ಸರಿಯಾದ ನಿರ್ಣಯ ಬೇಕವರಿಗೆ. ಶುದ್ಧ ತತ್ವಜ್ಞಾನ ಏನೋ ಅದನ್ನು ಬೋಧನೆ ಮಾಡತಕ್ಕಂಥವರವರು. ಈ ಮೇಲ್ನೋಟಕ್ಕೆ ತಪ್ಪು ತಿಳಿಯುವಂತಹ ಮಾತುಗಳನ್ನು ಕೃಷ್ಣ ಪರಮಾತ್ಮ ಆಡಿದಾಗ ನೀವು ಗಂಡ ಹೆಂಡತಿ ಏನಾದರೂ ಮಾತಾಡ್ಕೊಡ್ರಿ, ನಾ ಯಾಕೆ ನಡುವಿರಲಿ ಅಂತ ವ್ಯಜನಂ ಪಪಾತ್, ಕೈಯೊಳಗಿರತಕ್ಕಂತಹ ಬೀಸಣಿಕೆ ಆ ವಾಯುತತ್ವ ದೂರ ಸರಿತದು. ನೀವು ನೀವು ನಟನ ಮಾಡ್ರಿ ಬೇಕಾದಷ್ಟು. ಇದರರ್ಥ ಈ ಆಪಾತ ಪ್ರತೀತವಾದ ಅರ್ಥವನ್ನು ಕೇಳಲಿಕ್ಕೆ ನಾನು ಹತ್ರ ಇರುವುದಿಲ್ಲ ಅಂತ ವಾಯುದೇವರು ದೂರ ಸರದಿರಬಹುದು. ದೇಹಶ್ಚ ವಿಕ್ಲವಧಿಯ ಸಹಸೈವ ಬಿಭ್ಯತ, ಧಪ್ ಅಂತ ಕೆಳಗೆ ಹೊತ್ತುಕೊಂಡು ಬಿದ್ದಿದ್ದಾಳೆ, ಕೂದಲುಗಳನ್ನು ಹರವಿಕೊಂಡಿದ್ದಾಳೆ. ಕೃಷ್ಣ ಪರಮಾತ್ಮ ನೋಡಿದ. ನೋಡಿ ಚತುರ್ಭುಜನಾಗಿರತಕ್ಕಂತಹ ಪರಮಾತ್ಮ ತತ್ಕ್ಷಣಕ್ಕೆ ಇಳಿದು ತನ್ನ ನಾಲ್ಕು ಕೈಗಳಿಂದ ಅವಳನ್ನು ಎತ್ತಿ ಆಲಿಂಗನ ಮಾಡಿಕೊಂಡು ಕಣ್ಣೀರನ್ನು ಬರಸ್ತಾ ಇದ್ದಾನೆ.
ತಾನೇ ಸ್ವತಃ ಮತ್ತೆ ಕೂದಲುಗಳನ್ನು ಜೋಡಿಸಿ ಹೆರಳ ಹಾಕಿ ಅವಳನ್ನು ಕೂಡಿಸಿ ಅವಳಿಗಂತಾನೆ, ಪರಮಾತ್ಮ ಯಾವಾಗಲೂ ನಗತಾ ಇದ್ದಿ, ಕೆಲವು ಸಲ ಭಕ್ತಿಯಿಂದ ನಮಸ್ಕಾರ ಮಾಡ್ತಿದ್ದಿ, ಆವಾಗ ನಿನ್ನನ್ನು ನೋಡಿದ್ದೇನೆ. ಕೆಲವು ಸಲ ನಗತಾ ಇರ್ತಿದ್ದಿ, ಆವಾಗಲೂ ನಿನ್ನನ್ನು ನೋಡಿದ್ದೇನೆ. ಇನ್ನು ಬೇರೆ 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 ಸಂದರ್ಭಗಳಲ್ಲಿ ನಿನ್ನ ಮುಖವನ್ನು ನೋಡಿದ್ದೇನೆ. ಹತ್ರ ನೀನು ಹೇಗಿರ್ತಿದ್ದಿ ಅಂತ ನಾನು ನೋಡಲಿಕ್ಕೆ ಸಿಕ್ಕಿಲ್ಲ ಅನ್ನೋದಕ್ಕಿಷ್ಟೆಲ್ಲ ಪ್ರಯತ್ನ ಮಾಡಿದೆ. ಆದ್ದರಿಂದ ಈಗ ನನಗೆ ಸಂತೋಷ ಆಯಿತು. ನಿನ್ನ ಈ ದುಃಖದೊಳಗೆ ನೀನು ತೋರಿಸುವಂತಹ ಭಂಗಿ ಏನಿದೆ ಎನ್ನುವುದನ್ನು ನಾನು ನೋಡಿದ್ದಾಯಿತು, ಆನಂದವಾಯಿತು. ಆಗ ಕೃಷ್ಣ ಹೇಳ್ತಾನೆ, ಅಯಂ ಹಿ ಪರಮೋ ಲಾಭ ಗೃಹೇಶು ಗೃಹಮೇಧಿನಾಂ ಯನ್ನರ್ಮೈರ್ನೀಯತೆ ಯಾಮ ಪ್ರಿಯಯಾ ಭೀರುಭಾಮಿನಿ. ಗೃಹಸ್ಥಾಶ್ರಮಿಗಳು ಚೇಷ್ಟೆ ಮಾಡ್ತಾ ನಗನಗತಾ ಕಾಲವನ್ನು ಕಳೆಯಬೇಕು, ಅದೇ ದೊಡ್ಡದಾಗಿರತಕ್ಕಂತಹ ಲಾಭ. ಆ ಚೇಷ್ಟೆ, ಆ ನಗುವಿನೊಳಗೂ ಶಾಸ್ತ್ರ ಇರಬೇಕು, ತತ್ವ ಇರಬೇಕು. ಅದು ಬಹಳ ವಿಚಿತ್ರವಾಗಿರತಕ್ಕಂತಹ ಸಮ್ಮೇಳನ. ಅದನ್ನು ಮಾಡಿದರೆ ಆಗ ನಿಜವಾಗಿರತಕ್ಕಂತಹ ಗೃಹಸ್ಥಾಶ್ರಮ ಇದು ಧನ್ಯವಾದದ್ದು. ಅದಕ್ಕಾಗೇನೆ ಯಾಕೆ ಕೃಷ್ಣ ಪರಮಾತ್ಮ ಈ ತರಹದ ನಾನಾ ತರಹದ ಲೀಲೆಗಳನ್ನು ತೋರಿಸಿದ? ಇದಕ್ಕಾಗೆ. ಅವರು ಲೀಲೆ ಆಡಿದರು, ನಾವು ಬೇರೆ ಲೀಲೆ ಮಾಡೋಬೇಕಾಗಿಲ್ಲ. ಕೃಷ್ಣ ಆಡಿದ ಲೀಲೆಗಳನ್ನೇನೆ ಕೇಳಿ ನಾವು ನಕ್ಕರೆ ಸಾಕು. ಅದಕ್ಕೆ ಕೃಷ್ಣ ಆ ಲೀಲೆ ತೋರಿಸಿದ. ದೇವರು ಸರ್ವೋತ್ತಮ ಸರ್ವ ಸೃಷ್ಟಿಕರ್ತ ಅಂತ ಹೇಳಿದ್ರೆ ನಗು ಏನು ಬರ್ತದೆ, ಅಳು ಏನು ಬರ್ತದೆ, ಏನೂ ಬರುವುದಿಲ್ಲ. ಅದಕ್ಕಾಗಿ ದೇವರು ನಾನಾ ತರಹದ ಕಥೆಗಳನ್ನು, ನಾನಾ ವಿಧವಾದಂತಹ ದುಃಖದ ಸುಖದ ಸಂದರ್ಭಗಳನ್ನು ತನ್ನ ಅವತಾರದ ಲೀಲೆಗಳಲ್ಲಿ ತೋರಿಸಿ, ಇವುಗಳನ್ನೇ ನೀವು ಹೇಳಿ, ಇವುಗಳನ್ನೇ ಹಾಡಿ, ಇವುಗಳನ್ನೇ ಕೊಂಡಾಡಿ, ಇದರೊಳಗೆ ನಗು ಇದೆ, ಇದರೊಳಗೆ ಅಳು ಇದೆ, ಇದರೊಳಗೆ ಸಿಟ್ಟಿದೆ, ಇದರೊಳಗೆ ಎಲ್ಲವೂ ಇದೆ, ಇದನ್ನೇ ನಿಮ್ಮ ಜೀವನದ ಒಂದು ಅಂಗವನ್ನಾಗಿ ಮಾಡಿಕೊಳ್ಳಿ ಅಂತ ಪರಮಾತ್ಮ ತಿಳಿಸ್ತಾ ಇದ್ದಾನೆ. ಇಷ್ಟಾದ ಮೇಲೆ ರುಕ್ಮಿಣೀದೇವಿ ಉತ್ತರ ಕೊಡ್ತಾಳೆ. ನೋಡಿ, ತತ್ವದ ನಿರ್ಣಯವನ್ನು ಹೇಳ್ತಾಳೆ. ನೀನೇನಂದಿ ಅದೆಲ್ಲ ಸತ್ಯನೇ ಎಂದಳು. ಯಾಕೆ ನೀನು ಸುಳ್ಳು ಮಾತಾಡೋದೇ ಇಲ್ಲ. ನೀನೇನೇನು ಮಾತಾಡಿದಿ, ನಾನು ಬಹಳ ಹೆದರಿ ಸಮುದ್ರದೊಳಗೆ ಹೋಗಿ ಕುಳಿತೆ, ಬರೀ ನಿಷ್ಕಿಂಚನರು, ಬಡವರು, ದರಿದ್ರರೇ ನನ್ನ ಬೆನ್ನು ಹತ್ತಾರೆ, ನಾನೂ ನಿಷ್ಕಿಂಚನ, ಗತಿ ಇಲ್ಲದೆ ಇದ್ದವನು, ಯಾವ ಶ್ರೀಮಂತರು ನಮ್ಮ ಹತ್ರ ಬರುವುದಿಲ್ಲ, ಬರೇ ಭಿಕ್ಷುಗಳೇ ನನ್ನ ಹತ್ರ ಇರ್ತಾರೆ ಇತ್ಯಾದಿ ಅನೇಕ ಮಾತುಗಳನ್ನೆಲ್ಲ ನೀನು ಹೇಳಿದೆಲ್ಲ, ಅದೆಲ್ಲ ಸತ್ಯವೇ. ಯಾಕೆ? ಅವಳಂತಾಳೆ, ಮೊದಲನೇದಾಗಿ ಭಾರಿ ಭಾರಿ ರಾಜರನ್ನು ಬಿಟ್ಟು ನನ್ನನ್ನು ಯಾಕೆ ಸ್ವೀಕಾರ ಮಾಡಿದಿ ಅಂತ ನೀನಂತೀಯಲ್ಲ. ನನ್ವೇತದೇವ ಮರವಿಂದ ವಿಲೋಚನಾಹ ಯದ್ವೈ ಭವನ್ನಭವತಃ ಸದೃಶೋ ವಿಭುಮ್ನಃ ಕ್ವಸ್ವೇ ಮಹಿಮ್ನ್ಯಭಿರತೋ ಭಗವಂಸ್ತ್ರಿಧೀಶಃ ಕ್ವಹಂ ಗುಣಪ್ರಕೃತಿರನ್ಯಗೃಹೀತಪಾದ. ನನ್ನಂಥವ್ರನ್ನ ಯಾಕೆ ಆಶ್ರಯಣ ಮಾಡಿದಿ? ಸಮಾನರಾದವರನ್ನು, ಯೋಗ್ಯರಾದವರನ್ನು ನೀನು ಸ್ವೀಕಾರ ಮಾಡಬೇಕಾಗಿತ್ತಲ್ಲ ಅಂತ ನೀನಂತೀಯಲ್ಲ. ನಿನಗೆ ಸಮಾನರಾದವರು ಯಾರಿದ್ದಾರೆ ಜಗತ್ತೊಳಗೆ? ಸ್ವೇ ಮಹಿಮ್ನಿ ಪ್ರತಿಷ್ಠಿತ, ಸ್ವರತನಾದವನು, ಆತ್ಮಾರಾಮನಾದವನು, ಸ್ವರಮಣನಾದವನು, ನಿನಗೆ ಸಮಾನರಾದ ವ್ಯಕ್ತಿಗಳೇ ಪ್ರಪಂಚದೊಳಗಿಲ್ಲ.
ಎಲ್ಲರಿಗೂ ಹೆದರಿ ಸಮುದ್ರದೊಳಗೆ ಹೋಗಿ ಕುಳಿತಿದ್ದೇನೆ ಅಂತ ನೀನಂತೀಯಲ್ಲ, ಅದು ಒಂದು ಅರ್ಥದೊಳಗೆ ಸತ್ಯನೇ. ಯಾಕೆ ಅಂದರೆ ನೀನು ಸಮುದ್ರದೊಳಗೆ ಇರೋದಲ್ಲ ಯಾವಾಗಲೂ. ಸಮುದ್ರಶಾಯಿ ನೀನು, ಶೇಷಶಾಯಿಯಾಗಿ ಸಮುದ್ರದ ಮಧ್ಯದಲ್ಲೇನೇ ಮಲಗಿರ್ತಿದಿ. ಯಾಕೆ ಮಲಗಿರ್ತಿದಿ ಅಂದರೆ ಲೋಕ ಶಿಕ್ಷಣಕ್ಕಾಗಿ ಮಲಗಿರ್ತಿದಿ. ಮನುಷ್ಯ ಬಹಳ ಕಷ್ಟಗಳಾದಾಗ ಈ ಸಂಸಾರದ ತಾಪದಿಂದ ಬೇಸತ್ತು ಸಾಕಿನ್ನು ನನ್ನ ಉದ್ಧಾರ ಮಾಡಿಕೊಳ್ಳೋಣ ಅಂತ ಹೇಳಿ ಹೋಗಿ ತಪಸ್ಸು ಮಾಡ್ತಾನೆ. ಎಲ್ಲಿ? ಅರಣ್ಯದೊಳಗೋ, ಸಮುದ್ರ ಮಧ್ಯದೊಳಗೋ, ನದಿ ಮಧ್ಯದೊಳಗೋ ಇದ್ದು ತಪಶ್ಚರ್ಯವನ್ನು ಮಾಡ್ತಾನೆ. ಹಾಗೆ ಈ ಸಂಸಾರದ ಎಲ್ಲ ವಿಧವಾದಂತಹ ತಾಪತ್ರಯವನ್ನು ಕಳೆದುಕೊಳ್ಳುವವರು ಇದನ್ನು ಬಿಟ್ಟು ಸಮುದ್ರ ಮಧ್ಯದಲ್ಲಿ ಇರಬೇಕು ಅಂತ ಶಿಕ್ಷಣ ಮಾಡೋದಕ್ಕೆ ನೀನು ಯಾವಾಗಲೂ ಸಮುದ್ರದೊಳಗೆ ಇದ್ದದ್ದು, ಅದು ಸತ್ಯವೇ. ನಮ್ದೇನು ಅಡ್ರೆಸ್ ಇಲ್ಲ, ಪತ್ತೆ ಇಲ್ಲ, ಏನಿಲ್ಲ, ಅಂಥವ್ರನ್ನ ಯಾಕೆ ನೀನು ಮದುವೆಯಾದಿ ಅಂತ ದೇವರಂದಿರ್ತಾನೆ. ಅಸ್ಪಷ್ಟ ವರ್ತಮನಾಂ, ಹಾದಿನೇ ಗೊತ್ತಿಲ್ಲ ನಮ್ದೇನು ಅಂತ, ನಾವು ಎಲ್ಲಿರ್ತೀವಿ ಗೊತ್ತಿಲ್ಲ, ಹೇಗಿರ್ತೀವಿ ಗೊತ್ತಿಲ್ಲ, ಏನು ಮಾಡ್ತೀವಿ ಗೊತ್ತಿಲ್ಲ, ಇಂತಹ ಅವ್ಯವಸ್ಥಿತರಾದ ವ್ಯಕ್ತಿಗಳ ನಾವು. ಅದು ಸತ್ಯ ಅಂದ್ಲು ರುಕ್ಮಿಣಿ. ತ್ವತ್ಪಾದ ಪದ್ಮಮಕರಂದ ಜುಷಂ ಮುನೀನಾಂ ವರ್ತ್ಮಸ್ಫುಟಂ ನೃಪಶುಭಿರ್ನನು ದುರ್ವಿಭಾವ್ಯಂ ಯಸ್ಮಾದಲೌಕಿಕಮಿವೇಹಿತಮೀಶ್ವರಸ್ಯ ಭೂಮೌಸ್ತವೇ ಹಿತಮಥೋ ಅನುಮೇ ಭವಂತಿ. ನಿನ್ನ ಹಾದಿ ಏನು, ನಿನ್ನ ದಾರಿ ಏನು, ನೀನು ಎಲ್ಲಿರ್ತಿದಿ, ನೀನೇನು ಮಾಡ್ತಿದಿ, ಇದು ಜ್ಞಾನಿಗಳಿಗಷ್ಟೇ ಗೊತ್ತಾಗ್ತದೆ. ಇನ್ನುಳಿದವರಿಗೆ ಹೇಗೆ ಗೊತ್ತಾಗಲು ಸಾಧ್ಯ? ಅವರಿಗೆ ಅಸ್ಪಷ್ಟನೇ ಇದು. ಅಜ್ಞಾನಿಗಳಿಗೆ, ಕುಯೋಗಿಗಳಿಗೆ, ಸಂಸಾರದಲ್ಲಿ ಆಸಕ್ತರಾದವರಿಗೆ ನಿನ್ನ ಮಾರ್ಗ ಇದು ಸ್ಪಷ್ಟವಲ್ಲವೇ ಅಲ್ಲ, ಅದು ನಿನ್ನ ಮಹಿಮೆ, ಅದು ನಿನ್ನ ದೋಷ ಅಲ್ಲ. ಅದು ಅಲೌಕಿಕವಾಗಿರತಕ್ಕಂತಹ ಕೆಲಸಗಳನ್ನು ಮಾಡ್ತೇವೆ ನಾವು, ಲೋಕಾನುಗುಣವಾಗಿ ಇರೋದಿಲ್ಲ ಅಂತಂದೆಯಲ್ಲ, ಅದು ಸತ್ಯನೇ. ನಿಂದ್ಯಾವುದು ಲೋಕಾನುಗುಣವಾಗಿದೆ? ಎಲ್ಲವೂ ಲೋಕವಿಲಕ್ಷಣನೇ ನಿಂದು. ಪ್ರಪಂಚದೊಳಗೆ ಗೋವರ್ಧನ ಪರ್ವತವನ್ನು ಎತ್ತಿದಿ, ಇದನ್ನು ಯಾರಾದರೂ ಮಾಡಿ ತೋರಿಸ್ತಾರೆಯೇ? ದಾವಾನಲವನ್ನು ಪಾನ ಮಾಡಿದಿ, ಕಾಲಿಯನಾಗದ ಮೇಲೆ ನರ್ತನ ಮಾಡಿದಿ, ಎಲ್ಲ ದಿಕ್ಪಾಲಕರು ಬಂದು ಕಾಲಿಗೆ ಬಿದ್ದರು, ಏನೆಲ್ಲ ಮಾಡಿದಿ ನೀನು? ಇಷ್ಟೆಲ್ಲವನ್ನ ಮಾಡೋದು ಇನ್ನೊಬ್ಬರು ಮಾಡಲಿಕ್ಕೆ ಸಾಧ್ಯವಿಲ್ಲದೆ ಇರುವ ಅಲೌಕಿಕವಾದ ಕಾರ್ಯಗಳನ್ನು ನೀನು ಮಾಡಿದ್ದಿ, ಅದು ಸತ್ಯವೇ. ನಾಲ್ಕು ಜನ ಇರೋ ಹಾಗೆ ಇಲ್ಲ ನಾನು, ನಮ್ಮಂಥವರ ಹತ್ರ ಯಾಕೆ ಬರ್ತಿದ್ದಿ ಅಂತ ಅವನಂದ್ರೆ, ನಿಜವಾಗಿಯೂ ನೀನು ನಾಲ್ಕು ಜನ ಇರೋ ಹಾಗಿಲ್ಲೇ ಇಲ್ಲ, ಲೋಕ ವಿಲಕ್ಷಣವಾಗಿದ್ದಿ ಅನ್ನೋದಕ್ಕೆ ನಾನು ನಿನ್ನ ಕೈ ಹಿಡಿದೀನಿ ಅಂತ ರುಕ್ಮಿಣಿ ಅದನ್ನೇ ತಿರುಗಿಸಿ ಉತ್ತರವನ್ನು ಕೊಡ್ತಾಳೆ. ಪರಮಾತ್ಮನ ಲೋಕವಿಲಕ್ಷಣತೆಯನ್ನು ನಿಜವಾಗಿಯೂ ಅರ್ಥ ಮಾಡಿಕೊಳ್ಳೋದಕ್ಕೆ ಸಾಧ್ಯವೇ ಇಲ್ಲ. ಎಲ್ಲವೂ ಲೋಕವಿಲಕ್ಷಣನೇ ಅವನು. ಮೊದಲನೇ ದಿವಸ ನಾವು ಹೇಳಿದ್ವಿ ಅದನ್ನು. ಲೋಕದಲ್ಲಿ ನಾವು ಕಾಣೋದಕ್ಕೆ ಪೂರ್ಣ ವಿಪರೀತವಾಗಿ ದೇವರಲ್ಲಿ ಕಾಣುತ್ತೇವೆ. ಒಂದು ನಡೆದಾಡೋದು, ಒಂದು ಓಡಾಡೋದು, ಒಂದು ಅನುಗ್ರಹ ಮಾಡೋದು ದೇವರು, ಒಂದು ಸೇವೆ ತೆಗೆದುಕೊಳ್ಳೋದು, ಎಲ್ಲವೂ ಲೋಕವಿಲಕ್ಷಣನೇ.
ಇಲ್ಲಿಂದ ಅಲ್ಲಿ ನಡೆದು ಹೋಗುವ ವ್ಯಕ್ತಿ ಯಾರು? ಅಲ್ಲಿ ಇಲ್ಲದೇ ಇದ್ದವನು ಇಲ್ಲಿದ್ದವನು ಅಲ್ಲಿ ನಡೆದು ಹೋಗ್ತಾನೆ. ಎಲ್ಲ ಕಡೆಗಿಡಿದ್ದರೂ ದೇವರು ನಡೀತಾನೆ. ಇದು ಆಶ್ಚರ್ಯ ಅಲ್ಲೇನು? ನಾನು ನಡೀತೇನೆ, ಇದರ ಅರ್ಥ ಏನು? ಎಲ್ಲಿ ನಾನಿದ್ದೇನೆ ಅಲ್ಲಿಂದ ಎಲ್ಲಿ ನಾನಿಲ್ಲ ಅಲ್ಲಿ ಹೋಗ್ತೇನೆ. ಆದರೆ ಎಲ್ಲ ಕಡೆಗೂ ಯಾವನಿದ್ದಾನೆ ಅವನು ನಡೀತಾನೆ ಅನ್ನುವ ಮಾತಿಗೆ ಅರ್ಥ ಏನು? ಹಾಗಾದರೆ ಆ ಮಾತಿಗೆ ಅರ್ಥವಿಲ್ಲ, ಆದರೆ ನಡೀತಾನೆ ದೇವರು. ಆಸೀನೋ ದೂರಂ ವ್ರಜತಿ ಶಯಾನೋ ಯಾತಿ ಸರ್ವತಃ ಕಸ್ತಂ ಮದಾಮದಂ ವೇದಂ ಮದನ್ನೋ ಜ್ಞಾತುಮರ್ಹತಿ. ಇದೇ ಪರಮಾತ್ಮನ ಲೋಕವಿಲಕ್ಷಣವಾದದ್ದು. ಯಾರು ನನಗೆ ಉಪಕಾರ ಮಾಡ್ತಾರೆ, ಯಾರು ನನಗೆ ಹೊತ್ತಿಗೆ ಸಹಾಯ ಮಾಡ್ತಾರೆ, ಅವರ ಮೇಲೆ ನಾನು ಪ್ರೀತಿ ಮಾಡ್ತೇನೆ. ನನಗೆ ದುಡ್ಡು ಕೊಡ್ತಾರೆ, ಊಟಕ್ಕೆ ಹಾಕ್ತಾರೆ, ಮನೆ ಕೊಡ್ತಾರೆ, ಅನುಕೂಲ ಮಾಡಿಕೊಡ್ತಾರೆ. ಅವರ ಉಪಕಾರವನ್ನು ನಾನು ಸ್ಮರಣೆ ಮಾಡಿ ಮನಸ್ಸಿನಲ್ಲಿಟ್ಟುಕೊಂಡು ಅದಕ್ಕೆ ತಕ್ಕಂತೆ ನಾನು ಅವರಿಗೆ ಪ್ರತ್ಯುಪಕಾರವನ್ನು ಮಾಡ್ತೇನೆ ಅಥವಾ ಅವರ ಸ್ಮರಣೆಯನ್ನು ಮಾಡ್ತೇನೆ. ಆದರೆ ದೇವರಿಗೆ ನಾವೇನು ಹೊಸದಾಗಿ ಅವನಿಗಿಲ್ಲದೆ ಇದ್ದದ್ದನ್ನು ಕೊಟ್ಟು ಉಪಕಾರ ಮಾಡಿರ್ತೇವೆ, ಅವನದನ್ನೇ ತೆಗೆದುಕೊಂಡು ಮತ್ತೆ ಅವನಿಗೆ ಕೊಡ್ತೇವೆ. ಆದರೂ ಪರಮಾತ್ಮ ನಮ್ಮದನ್ನು ಸ್ಮರಣೆ ಮಾಡಿ ನಮಗೆ ಫಲ ಕೊಡ್ತಾನೆ. ನೀವೆಲ್ಲ ಶಾಲು ಹೊಚ್ಕೊಂಡು ಕೂತೀರಿ, ಬಟ್ಟೆ ಹಾಕೊಂಡು ಕೂತೀರಿ, ಮೈ ಮೇಲೆ ಬಂಗಾರ ಇದೆ, ಬೆಳ್ಳಿ ಇದೆ, ವಾಚ್ ಇದೆ, 108 ಇದೆ. ನಿಮ್ಮ ಹತ್ರ ಇದ್ದದ್ದನ್ನೇ ಬಂದು ನಿಮ್ಮ ಮೈ ಮೇಲೆ ಮುಟ್ಟಿ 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 ನಾನು ಬಂದು ನಿಮಗೆಲ್ಲ ನಾನು ಕೊಟ್ಟಿದ್ದೇನೆ, ನಮಗೇನು ತಿರುಗಿ ಕೊಡ್ತೀರಿ ಅಂತ ಕೇಳಿದರೆ, ನಿಮ್ಮ ಮೈ ಮೇಲೆ ಇದ್ದ ಶಾಲನ್ನೇ ಮುಟ್ಟಿ ನೀವೇ ಇಟ್ಟುಕೊಳ್ರಿ, ಹೊಚ್ಕೊಳ್ರಿ, ಭಾಳ ಚಲೋ ಇದೆ ಅಂತ ಹೇಳಿಬಿಟ್ರೆ ನಾನು ಕೊಟ್ಟಾಗಾಯ್ತೇನದು? ಮೈ ತುಂಬ ಹಾಕಿಕೊಂಡ ಬಂಗಾರವನ್ನು ನಾನು ಮುಟ್ಟಿ ನಿಮಗೆ ಸುವರ್ಣ ದಾನ ಮಾಡಿದ್ದೇನೆ, ಅಧಿಕ ಮಾಸ ಏನೋ ಮನಸ್ಸು ಬಂತು 33 ತೊಲೆ ದಾನ ಮಾಡೋಣ ಅಂತ. 33 ದಂಪತಿಗಳು, ಸತ್ತಿ ಊರು, ಇಂತಹ ಊರು ಎಲ್ಲಿ ಸಿಗ್ತದೆ? ಕೃಷ್ಣಾ ನದಿ ಶ್ರೇಷ್ಠವಾದ ಪರ್ವಕಾಲ, ತಗೊಳ್ರಿ ಅಂತಂದರೆ ಇವರೆಂಥವರು ಅಂತೀರಿ ನೀವು. ನಮ್ಮದೇ ತಗೊಂಡು ನಮ್ಮದನ್ನೇ ಮುಟ್ಟಿ ನಮಗೇ ಹೇಳ್ತಾರಲ್ಲ ಅಂತ. ಆದರೆ ಈ ಮಾತು ದೇವರ ಮಾತು ಮುಖದಿಂದ ಎಂದಾದರೂ ಬಂದದೇನು? ನಂದೇ ತಗೊಂಡು ನನಗೇನು ಕೊಡ್ತೀರಿ, ಸುಮ್ಮ ಸುಮ್ಮನೆ ನಾಟಕ ಮಾಡ್ತೀರೇನು, ಮಾಡಬೇಡ್ರಿ, ನಿಮ್ದೇನ್ರ ಇದ್ರೆ ತಗೊಂಡು ಬರ್ರಿ ಅಂತ ಒಂದ್ಸಲ ಆದರೂ ದೇವರಂದಾನ ಅಂದಿಲ್ಲ.